ಸರ್, ನನ್ನ ಹೆಸರು ನೂತನ್ ಅಂತ, ಚಿತ್ರದುರ್ಗದಿಂದ. ನಾನು MSc agriculture ಮಾಡ್ತಾಯಿದ್ದೀನಿ ಅಲ್ಲೇ. ನಾನು MSc agriculture ಅಲ್ಲೇ ಶ್ರೀನಗರಲ್ಲಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಲೈಕ್ operation sindoor ಆದಮೇಲಿಂದ ಅಲ್ಲಿ ಕಂಡೀಷನ್ಸ್ ತುಂಬ ಲೈಕ್ ತುಂಬ ಎದುರ್ಕೊಂಡಿದ್ವಿ ನಾವೆಲ್ಲರೂ. ಆಮೇಲೆ ಲೈಕ್ ಎಕ್ಸ್ಪ್ಲೋಷನ್ ಆಗೋದು ಮತ್ತು ಸೌಂಡ್ಸ್ ಎಲ್ಲ ಕೇಳೋದು, ನೈಟು ಬ್ಲ್ಯಾಕ್ಔಟ್ಸ್ ಆಗ್ತಾಯಿತ್ತು. ಆಮೇಲೆ ನಾವು ಮನೇಲೆಲ್ಲ ತುಂಬ ಭಯದಿಂದ ನಮ್ಮನ್ನು ಮತ್ತೆ ಬನ್ನಿ ನೀವು ಲೈಕ್ ರಿಸ್ಕ್ ತಗೋಬೇಡಿ ಅಂತ ಹೇಳಿದರು. ಆಮೇಲೆ ನಾವು ಆಯಿತು ಅಂತೇಳಿ ಎಲ್ಲ ಗೌರ್ಮೆಂಟ್ಗೆಲ್ಲ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಅದರಲ್ಲಿ ಈಗ ಮುಂಚೆ ಮಾತಾಡಿದ ಹರ್ಷಿತ್ ಅವ್ರ ಪೇರೆಂಟ್ಸು ನಿಖಿಲ್ ಕುಮಾರಸ್ವಾಮಿ ಅವ್ರ ಹತ್ರ ಎಲ್ಲ ಹೋಗಿ ಕುಮಾರಸ್ವಾಮಿ ಅವ್ರ ಹತ್ರ ಎಲ್ಲ ಮಾತಾಡಿ ಮತ್ತು ಇನ್ನು ಅಲ್ಲಿಂದ ಇಲ್ಲಿವರೆಗೂ ಕರ್ಸ್ಕೊಳ್ಳೋಕ್ಕೆಲ್ಲ ಹೆಲ್ಪ್ ಮಾಡಿದ್ದಾರೆ ಸರ್. ಅಲ್ಲಿಂದ ನಾವು ಫಸ್ಟು ವೈಸ್ ಚಾನ್ಸಲರ್ ಹತ್ರ ಎಲ್ಲ ಮಾತಾಡಿ ಅಲ್ಲಿಂದ ನಮ್ಮನ್ನು ಬಸ್ಸಲ್ಲಿ ಜಮ್ಮುವಿಂದ ಶ್ರೀನಗರಿಗೆ ಕಳಿಸಿ, ಶ್ರೀನಗರಿಂದ ಜಮ್ಮು ಕಳಿಸಾದ್ಮೇಲೆ ಜಮ್ಮು ಟು ಡೆಲ್ಲಿ ಟ್ರೈನಲ್ಲಿ ಬಂದು ಅಲ್ಲಿಂದ ಮತ್ತೆ ಕರ್ನಾಟಕ ಭವನದಲ್ಲಿ ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಊಟ ಮತ್ತು ವಸತಿ ಎರಡು ಅವರು ಅರೇಂಜ್ ಮಾಡಿದರು. ಅಲ್ಲಿಂದ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಸರ್ ಅವರು ಫ್ಲೈಟ್ ಬುಕ್ ಮಾಡಿ ನಮ್ಮ 13 ಜನನೂ ಇಲ್ಲಿಗೆ ಕರ್ಸ್ಕೊಂಡಿದ್ದಾರೆ ಸರ್. ಇವತ್ತು ನೈಟ್ ಬಂದಿದ್ವಿ.
ಈಗ ಕಾಲೇಜೆಲ್ಲ ಕ್ಲೋಸ್ ಆಗಿದೆಯಾ?
ನೀವು ಅಲ್ಲಿದ್ದಾಗ
ಈಗೆಲ್ಲ ವಾಪಸ್ ಬಂದ್ರಾ?
ಹಾಂ ಸರ್, ಇವಾಗ ಕಾಲೇಜ್ ಸದ್ಯಕ್ಕೆ ಕ್ಲೋಸು, ಆನ್ಲೈನ್ ನಡೀತಾ ಇದೆ. ನಾಳೆಯಿಂದ ಫರ್ದರ್ ನೋಟಿಸ್ ಬರೋವರೆಗೂ ಆನ್ಲೈನ್ ನಡೆಯುತ್ತೆ.
ನಾಳೆ ನೀವು ಅಲ್ಲಿದ್ದಾಗ ಏನಾದ್ರು ಶೆಲ್ ದಾಳಿಗಳು ಆ ರೀತಿ ಏನಾದ್ರು ನೀವು ನೋಡಿದ್ರ ಅಥವಾ ಏನಾದ್ರು ಕೇಳಿದ್ರ?
ಕೇಳಿಸಿದೆ ಸರ್, ಅವೆಲ್ಲ ಬ್ಲಾಸ್ಟ್ ಆಗೋ ಸೌಂಡ್ ಎಲ್ಲ ಕೇಳಿಸಿದೆ, ಎಲ್ಲ ನೈಟೆಲ್ಲ ಕೇಳಿಸಿದೆ
ಹೇಗಿದೆ ಅಂದ್ರೆ ಶ್ರೀನಗರ್ ನಿಮ್ಗೆ ಈಗ ಕರ್ನಾಟಕಕ್ಕೂ ಮತ್ತೆ ಶ್ರೀನಗರ್ ನಿಮ್ಗೆ ಇಲ್ಲಿಂದ ಅಲ್ಲಿ ಹೋಗಿದ್ರಲ್ಲ, ನಿಮ್ಗೆ ಡಿಫ್ರೆನ್ಸ್ ಏನು ಅನ್ಸುತ್ತೆ? ಶ್ರೀನಗರ ಮತ್ತೆ ಜಮ್ಮುವಿನ ಡಿಫ್ರೆನ್ಸ್ ಏನು?
ಸರ್. ಅಲ್ಲಿ ಜನ ಆಗಲಿ ಎಲ್ಲ ಆಗಲಿ ಎಲ್ಲ ಚೆನ್ನಾಗಿದ್ದಾರೆ. ಸ್ಟಾರ್ಟಿಂಗ್ ನಮಗೂ ಏನಿರಲಿಲ್ಲ, ಪಹಲ್ಗಾಮ್ ಅಟ್ಯಾಕ್ ಆದ್ಮೇಲಿಂದನೂ ತುಂಬ ಭಯ ಸ್ಟಾರ್ಟ್ ಆಗಿದೆ ಸರ್ ಅಲ್ಲಿ ನಮಗೆಲ್ಲ. ಅಂದರೆ ಲೋಕಲ್ಸಲ್ಲೆಲ್ಲ ಚೆನ್ನಾಗೇ ಇದ್ದಾರೆ ನಮ್ಮ ಜೊತೆ, ನಮ್ಮ ಅಡ್ಜಸೆಂಟ್ ರೂಮಲ್ಲಿ ಇರೋರಾಗಲಿ ಎಲ್ಲರೂ, ಅವ್ರು ಯಾರೇ ಆಗಲಿ ಸೀನಿಯರ್ಸ್ ಆಗಲಿ ಎಲ್ಲರೂ ನಾವಿದ್ದೀವಿ, ನಿಮಗಿದು ಹೊಸದು ಇರ್ಬೋದು, ನಾವಿದ್ದೀವಿ, ನಿಮ್ಗೆ ಏನೇ ಪ್ರಾಬ್ಲಮ್ ಆದರೂ ನಾವಿರ್ತೀವಿ, ಹೆದರಬೇಡಿ ಅಂತ ಎಲ್ಲ ಚೆನ್ನಾಗಿ ಮಾಡ್ತಾರೆ ಸರ್.
ಅಂದ್ರೆ
ಯಾವ ಊರವರು ಸರ್ ನಿಮ್ಮ ತಂದೆ?
ಚಿತ್ರದುರ್ಗ ಸರ್, ಚಿತ್ರದುರ್ಗ ಚೌಳೂರು ಅಂತ ಊರು
ಕರ್ನಾಟಕದಿಂದ ಎಷ್ಟು ಜನ ವಾಪಸ್ ಬಂದ್ರು ಈಗ ಅಲ್ಲಿಂದ ಕರ್ನಾಟಕದವರು?
ಸರ್. ಇವತ್ತು 13 ಜನ ಬಂದಿದ್ದೀವಿ ಸರ್. ಇನ್ನೂ ಇಬ್ಬರು ಇದ್ದಾರೆ, ಡೆಲ್ಲಿಲಿ ಇದ್ದಾರೆ, ಅವರು ನಾಳೆ ಬರ್ತಾರೆ.
ಈಗ ನಿಮಗೆ ಇನ್ನೊಂದು ಅಂದ್ರೆ ಈಗ ನೀವು ಕರ್ನಾಟಕಕ್ಕೆ ಹೋದಾಗ ಮತ್ತೆ ಜಮ್ಮುವಿಗೆ ಹೋದಾಗ ಅಲ್ಲಿ ಟೆರರಿಸ್ಟ್ ಆಕ್ಟಿವಿಟೀಸ್ಗಳು ಇತ್ತು ಅಂತ ಇಲ್ಲಿ ಕೇಳ್ಕೊಂಡು ಹೋಗಿದ್ರಲ್ಲ, ನಿಮ್ಗೆ ಅಲ್ಲಿ ಹೋದಾಗ ಯಾವ ರೀತಿ ಅನುಭವ ಎಕ್ಸ್ಪೀರಿಯನ್ಸ್
ಹಾಂ ಸರ್. ಹಾಂ ಸರ್. ಸರ್
ಎಕ್ಸ್ಪೀರಿಯನ್ಸ್ ನಿಮಗೂ ಆಗಿದೆ.
ಹಾಗೆ?
ಅದೇ ಸರ್, ಇಲ್ಲಿ ನಮ್ಮ ಟೀಚರ್ಸ್ ಏನು ಹೇಳಿ ಕಳಿಸಿದ್ರು ಅಂದರೆ ಲೈಕ್ ಅಲ್ಲಿ ಸೇಫ್ ಇದೆ, ಅಲ್ಲಿ ಕಾಂಟ್ಯಾಕ್ಟ್ ಇದೆ ಸರ್. ಆ್ಯಕ್ಚುಲಿ ನಮ್ಮ ಟೀಚರ್ಸ್ ಎಲ್ಲ ಅವ್ರವ್ರು MSc, ಅವ್ರವ್ರು PhD ಎಲ್ಲ ಮಾಡಿರೋದೆಲ್ಲ ಮೈಸೂರಿಂದಾನೆ. ಸೊ ಅವರು ನಮಗೆ ಏನು ಪ್ರಾಬ್ಲಮ್ ಇಲ್ಲ, ನೀವು ಸೇಫ್ ಇದೆ ಅಂತೇಳಿ ಫಸ್ಟಿಂದನೂ ಸೇಫ್ ಇತ್ತು ಸರ್. ಈ ಪಹಲ್ಗಾಮ್ ಅಟ್ಯಾಕ್ ಆದಮೇಲಿಂದ ಸ್ವಲ್ಪ ಭಯ ಸ್ಟಾರ್ಟ್ ಆಗಿದೆ
ಈಗ ಮತ್ತೆ ಹೋಗೋ ಪ್ಲ್ಯಾನ್ ಏನಾದ್ರು ಯಾವಾಗ ಅದೇನಾದ್ರು?
ಸರ್. ಅದೇ ಫರ್ದರ್ ನೋಟಿಸ್ ಬರೋವರೆಗೂ ಆನ್ಲೈನ್ ಇದೆ, ಅಲ್ಲಿವರೆಗೂ ನೋಡ್ಬೇಕು ಸರ್, ಆಮೇಲೆ ನಾವು.
Thank you.
Okay sir, thank you. Nutan ಅಂತ ಸರ್, ಚಿತ್ರದುರ್ಗ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.